ಏನಾಯ್ತಮ್ಮ ನಿಮ್ಗೆ? ಏನಾಗಿದೆ? ಹೌದಾ? ಎಲ್ಲಾದ್ರೂ ನೀರು ಕುಡಿದಿದ್ದೀರಾ? ಎಲ್ಲಾದ್ರೂ ಹೊರಗಡೆ ಊಟ ಮಾಡಿ ಬಂದಿದ್ದೀರಾ? ಹಂಗಾರೆ ಸ್ವಲ್ಪ ಗುಳಿಗೆ ಕೊಡ್ತೀನಿ, ಅದನ್ನ ತಗೋರಿ. ಆರಾಮ ಆತಂದ್ರೆ ಇಲ್ಲಿ ಬರ್ರಿ, ಇಲ್ಲಿಕಂದ್ರ. ನರ್ಸ್, ಸ್ವಲ್ಪ ಇವ್ರಿಗೆ ಗುಳಿಗೆ ತಂದು ಕೊಡ್ರಿ. ಅದನ್ನ ಹೆಂಗ್ ಯಾವಾಗ ಯಾವಾಗ ತಗೋಬೇಕಂತ ಸ್ವಲ್ಪ ಹೇಳ್ಕೊಡ್ರಿ. ಏನಾಯ್ತಮ್ಮ ನಿಮ್ಗೆ?
ನನಗೆ 4 ದಿನದಿಂದ ವಾಂತಿ ಭೇದಿ ನಿರಂತರವಾಗಿ
ಹೌದಾ?
ನೀರು.
ನೀವೆಲ್ಲಾದ್ರೂ ಊರಿಗೆ ಹೋಗ್ತಾ ಇರ್ತೀರಾ? ಎಲ್ಲಾದ್ರೂ ನೀರು ಕುಡಿದಿದ್ದೀರಾ? ಊಟವನ್ನು ಎಲ್ಲಾದ್ರೂ ಹೊರಗಡೆ ಅದು ಮಾಡಿದ್ದೀರಾ? ಹಾಗಾದ್ರೆ ಸ್ವಲ್ಪ ಗುಳಿಗೆ ಕೊಡ್ತೀನಿ, ಅದನ್ನ ತಗೊಳ್ಳಿ.
ನನಗೆ ರಾತ್ರಿಯಿಂದ ಜ್ವರ ಇದ್ದಾವೆ, ಬಿಟ್ಟಿಲ್ಲ, ಮೈ ತುಂಬ ಎಲ್ಲ ಗುಳ್ಳೆ.
ಹೌದಾ? ನೀವು ಎಲ್ಲಾದ್ರೂ ನೀರು ಕುಡ್ದಿರ್ಬೇಕು. ಇಲ್ಲೇ ಒಂದ್ ಸ್ವಲ್ಪ ರಕ್ತ ತಪಾಸಣೆ ಮಾಡ್ತೀವಿ. ಒಂದ್ ಸ್ವಲ್ಪ ಬಾಯಿ ತೆಗೀರಿ. ಅಲ್ಲಿ ರಕ್ತ ತಪಾಸಣೆ ಮಾಡ್ತಾರೆ, ಮಾಡಿಸ್ಕೊಂಡು ಬನ್ನಿ.
ನಿಮ್ಮ ಮೈಯಲ್ಲಿ ಸ್ವಲ್ಪ ರಕ್ತ ಕಡಿಮೆ ಆಗಿದೆ. ಅಲ್ಲಿ ನಮ್ಮ ಡಾಕ್ಟರ್ ಇದಾರೆ, ಅಲ್ಲಿ ಅವ್ರು ಇದು ಅವ್ರು ಕೊಟ್ಟು ತೋರಿಸಿ.
ನಿಮ್ಗೆ ಸ್ವಲ್ಪ ಡೆಂಗ್ಯೂ ಲಕ್ಷಣ ಕಾಣಿಸ್ತಾ ಇದೆ. ಒಂದ್ ಸ್ವಲ್ಪ ಗುಳಿಗೆ ಕೊಡ್ತೀನಿ, ಅವನ್ನ ತಗೊಳ್ಳಿ. ಆರಾಮಾಯ್ತು ಬರಬೇಡಿ, ಆರಾಮಾಗ್ಲಿಕ್ಕಂದ್ರೆ ಹೊಳ್ಳಿ ಬನ್ನಿ, ಬೇರೆ ಗುಳಿಗೆ ಕೊಡ್ತೀನಿ.
ನನ್ನ ಹಣ ಯಾವಾಗ ಬರ್ತಾನೆ ಇಲ್ಲ. ನೆಕ್ಸ್ಟ್ ಗುಳಿಗೆ ನೀರು ಬರ್ತಾನೆ.
ಬೇ ಆಸ್ಮಾ, ಲೇ ಆಸ್ಮಾ, ನಳ ಬಂದವು, ನೀರ್ ಹಿಡಿ ಬಾಲಿ.
ಏನ್ ಬೇ?
ಇದ ಕಾಟ ಆತ್ ನೋಡ್ ಬರ್ರಿ. ಫೋನ್ ನೋಡ್ಕೊಂತ ಏನ್ ಕುಂಡಿರ್ತಿ? ಏನ್ ಕಿಸ್ಕೊ, ನಳ ಬರ್ತಾವ, ನೀರ್ ಹಿಡಿ ಬಾ.
ಹೌದ್ ಬರೇ ಇದ ಕಾಟ ಆತ್.
ಬಡಬಡ ತುಂಬಿಸು, ಅರ್ಧ ತಾಸು ಅಷ್ಟ ಬರ್ತಾವ ನೀರು.
ತಡಿ ಬೇ, ತುಂಬ್ಸಾಕತ್ತಿಲ್ಲ, ಸ್ವಲ್ಪ ತಡಿ. ಆತ್ ನೋಡ್ಬೇ. ಆತ್ ಬೇ, ತುಂಬಿಸಿದೆ.
ಹಿಡಿ, ಒಂದ್ ಸ್ವಲ್ಪ ಇದು ತರಕಾರಿ ಹೆಚ್ಚಕ್ಕೆ ಹೆಲ್ಪ್ ಮಾಡ್ಬಾ.
ನೀನ ಮಾಡ್ಬಿ, ನಂಗೆ ಆಗುದಿಲ್ಲ.
ನಾ ಕೆಲ್ಸಕ್ಕೆ ಹೋಗ್ಬೇಕ್, ಬಾ ಬೇ ಬಡ ಬಡ.
ನಂಗೆ ಆಗುದಿಲ್ಲ. ಬರ್ರಿ, ನಮಸ್ಕಾರ.
ನಮಸ್ಕಾರ ರೀ.
ನಾವು ಎಲ್ಲ ಗ್ರಾಮಗಳಿಗೆ ಎಲ್ಲ ಮನಿಗಳು ಹೇಗೆ ಇವೆ ಅಂತ ಸರ್ಚ್ ಮಾಡಕ್ ಬಂದಿದ್ದೇವ್ರಿ.
ತಡ್ರಿ, ನಮ್ಮ ಹುಡುಗಿ ಅದ. ಬೇ ಯವ್ವ.
ಯಾರು ಬಂದ್ರೆ ಇವ್ರದೊಂದು ಕಾಟ ಆತ್ ನೋಡು.
ಯಾರ ಬಂದ?
ನಮಸ್ಕಾರ ರೀ, ಬರ್ರಿ.
ನಮಸ್ಕಾರ.
ಏನಾಗ್ಬೇಕಿತ್ರಿ?
ಮನಿ ಮುಂದೆಲ್ಲ ಅವು ತೆಂಗಿನಕಾಯಿ ಚಿಪ್ಪು, ಟಯರು, ಬಾಟ್ಲಿ ಅವೆಲ್ಲ ಬಿದ್ದಿರ್ತಾವಲ್ಲ ರೀ. ಮಳಿ ಬಂದು ಅವೆಲ್ಲ ನೀರು ತುಂಬ್ಕೊಂಡಿರ್ತಾವ್ರಿ. ಅದಲ್ಲಿ ಡೆಂಗು ಸೊಳ್ಳೆ ಅವು ಬಂದು ಕುಂತು ನಿಮಗೂ ಕಚ್ಚಿದ್ರೆ ಡೆಂಗು ಲಕ್ಷಣ ಕಾಣಬಹುದು. ಸ್ವಲ್ಪ ಸ್ವಚ್ಛಾಗಿ ಇಟ್ಕೊಳ್ಳಿ.
ಮತ್ತ ಮನ್ಯಾಗೆಲ್ಲ ಸಂಗ್ರಹ ಮಾಡಿ ಇಟ್ಟಿದ್ರ ನೀರ್ ಒಳಗ ಅವ್ರ ಮ್ಯಾಗ ಏನಾರ ಮುಚ್ಚಿ ಅಂದ್ರ ಸ್ವಚ್ಛ ನೀರ್ಗಳು ಬೆಳಿತಾವಲ್ರಿ. ಅದಕ್ಕ ಅದ್ರ ಮ್ಯಾಗ ಏನಾರ ಮುಚ್ಚಿದ್ರ ಡೆಂಗ್ಯೂ ಸೊಳ್ಳೆ ಎಲ್ಲ ಬೆಳೆಯಂಗಿಲ್ಲ.
4 ದಿವ್ಸಕ್ಕೊಮ್ಮೆ ನೀರು ಚೆಲ್ಲಿ ತುಂಬ ಇಟ್ಕೊಳ್ಳಿ.
ಹೌದ್ರಿ, ನಮ್ಮ ಸ್ಕೂಲ್ನಾಗು ಹೇಳಿದ್ರಿ ನಮ್ಮ ಟೀಚರ್ಸ್, ಹಿಂಗ ಇದು ತೆಂಗಿನಕಾಯಿ ಚಿಪ್ ಒಳಗ ಏನೋ ಸ್ವಚ್ಛ ನೀರ್ ಇರ್ತಾವಂತ್ರಿ. ಮತ್ತ ವಾಪಸ್ ಅದ್ರೊಳಗ ಸ್ವಚ್ಛ ನೀರಾಗ ಅದೇನೋ ಡಂಗಿ ಸೊಳ್ಳಿ ಇದಾಕೈತಂತ್ರಿ. ಮತ್ತ ಅದ್ರೊಳಗ ಏನೋ ಮೊರ್ಗೆ ಇಟ್ರೆ ಮತ್ತೆ ನಮ್ಮ ಕೈಗೆ ಏನಾರ ಕಚ್ಚಿದ್ ಬಂತ್ರಿ, ಮತ್ತ ನಮ್ಗೇನೋ ಡೆಂಗ್ಯೂ ಉಂಟಾಗಬಹುದಂತ್ರಿ. ಅದು ನಮ್ಮ ಟೀಚರ್ ನಮ್ಮ ಸ್ಕೂಲ್ನಾಗ ಹೇಳಿದ್ರಿ. ಮತ್ತೆ ನೀವು ಬಂದ್ ಇನ್ನೊಂದ್ ಸ್ವಲ್ಪ ಹೇಳಿದ್ರಂತ್ರಿ, ನಮ್ಗೆ ಇನ್ನೊಂದ್ ಸ್ವಲ್ಪ ಇದು ಬಂತ್ರಿ.
ಹಿಂದಿನ ವರ್ಷ ಕೊರೋನಾ ಬಂತು, ಈ ವರ್ಷ ಈಜಿಪ್ಟ್ ಬಂತು, ಮುಂದಿನ ವರ್ಷ ಏನ್ ಬರ್ತೈತಿ? ನಾ ಬಾ ಬಾ ಹೋಗ್ಲಿ. ಅವನ್ನೆಲ್ಲ ತಲೆಯಾಗ ಹಾಕೋಬೇಡ, ಬಾ ಕೆಲಸ ಮಾಡು ಬಾ. ಯಾರು ಬಂದ್ರು ನೋಡು, ಮತ್ತೆ ಹೋಗು.
ಬರ್ರಿ, ನಮಸ್ಕಾರ.
ನಮಸ್ಕಾರ. ನಾವು ಬೆಂಗಳೂರಿಂದ ಡಾಕ್ಟರ್ ರೀ, ಬೆಂಗಳೂರಿಂದ ಬಂದೇವ್ರಿ. ನಿಮ್ಮ ದೊಡ್ಡವ್ರ ಯಾರು ಇದ್ರ ಕರೀರಿ.
ಯವ್ವ, ಬಾ ಬಿ, ಯಾರ
ಬರ್ರಿ, ನಮಸ್ಕಾರ, ಬರ್ರಿ ಕುಂದ್ರಿ.
ಇಲ್ಲ ಇಲ್ಲ ಇಲ್ಲ.
ಬರ್ರಿ.
ಇಲ್ಲೇ ನಮ್ ಸರ್ವೆ ಮಾಡೋರು ಬಂದಿದ್ರನ್ರಿ ಇಲ್ಲಿ ಮೂರ್ ಮಂದಿ?
ಹಾ, ಬಂದಿದ್ರಿ. ಅವ್ರು ಸ್ವಲ್ಪ ನಮ್ಗೆ ಹೇಳ್ಕೊಟ್ರಿ, ಸ್ವಚ್ಛತೆ ಹೆಂಗ ಕಾಪಾಡ್ಬೇಕು ನಾವು, ಹೆಂಗ ಡೊಂಗಿ ಉಂಟಾಗುತ್ತ ಅದನ್ನೆಲ್ಲ ಅವ್ರು ಸ್ವಲ್ಪ ನಮ್ಗೆ ಹೇಳ್ಕೊಟ್ರಿ.
ಹಾ ರೀ, ಮೂರ್ ಮಂದಿ ಹೇಳಿದ್ರನ್ರಿ?
ಹಾ ರೀ, ಹೇಳಿದ್ರು.
ಇಲ್ಲಿ ಅವ್ರು ಹೇಳಿದ್ರಲ್ರಿ, ಪಾತ್ರೆ ಮ್ಯಾಗ ಎಲ್ಲಾ ಮುಚ್ಚಿದ್ರನ್ರಿ?
ಹಾ, ಇಲ್ರಿ, ಮುಚ್ಚಲಿಲ್ರಿ. ಇವ್ರು ಬ್ಯಾಡ ಅಂದ್ರಿ ನಮ್ಮ ಅವ್ವಾರ, ಅದಕ್ಕೆ ಮುಚ್ಚಲಿಲ್ರಿ.
ಹೌದನ್ರಿ. ಈಗ ಅದ್ರಾಗ ಏನೇನ್ ಆಗ್ಯಾವ ತೋರ್ಸ್ತೇನ್ ಬರ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಇಲ್ಲಿ ಹೆಂಗ ಬಾಲುಳಾಗತೆ ಹೆಂಗ ಹುಳ ಆಗ್ಯಾವ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಇಲ್ಲಿ. ಇವ ಯಾಡ ಪಾತ್ರೆದೊಳಗ ಅಲ್ಲಿ ನೀವು ಉಳ್ಕಿದ್ ಎಲ್ಲಾ ಪಾತ್ರೆದೊಳಗ ಹಾಕೋರಿ. ನೀರ್ ಹೆಂಗ್ ಸೇವನೆ ಮಾಡ್ತೀರಿ? ಸೋಸ್ತೀರಿ ಏನ್ ಹಂಗ ಕುಡಿತೀರಿ?
ನಾ ಸೋಸ್ ಅಂತ ಹೇಳಿದ್ರು ಇವ್ರು ಹಂಗ ಕುಡಿ ಕುಡಿ ಅಂತಂದ್ ಹಂಗ ಕುಡಿ.
ನೀವು ಆಗ ಮಾತಾಡೋದು ನಾ ಕೇಳಿಸ್ಕೊಂಡಿನಿ. ಹಂಗ ಮಾತಾಡ್ಬಾರ್ದ್ರಿ. ನೀವು ಹಳೆ ಕಾಲದವ್ರಲ್ರಿ, ನಿಮ್ಗೆ ಏನು ಗೊತ್ತಾಗೋದಿಲ್ರಿ. ಅವ್ರು ಹೇಳಿ ತಿಳ್ಕೊಬೇಕ್ರಿ ಒಂದ್ ಸ್ವಲ್ಪ. ಈಗ ನಿಮಗ್ ತಿಳಿತಿಲ್ರಿ? ಇನ್ ಮ್ಯಾಗಿದ್ದ ಎಲ್ಲಾ ಪಾತ್ರೆ ಮ್ಯಾಗು ಎಲ್ಲಾ ಮುಚ್ಚ್ರಿ. ಈಗ ಕಲುಷಿತ ನೀರಿನ ಸೇವನೆ ಮಾಡೋದ್ರಿಂದ ವಾಂತಿ ಭೇದಿ ಬರ್ತಾವ್ರಿ, ಕಾಲ್ರಾ ಬರ್ತೈತ್ರಿ, ಟೈಫಾಯ್ಡ್ ಎಲ್ಲಾ ರೋಗಗಳು ಬರ್ತಾವ್ರಿ. ಅದು ಡೆಂಗ್ಯೂ ಎದ್ರಾಗಿಂದ ಬರ್ತೈತಂದ್ರಿ? ಈಡಿಸ್ ಮತ್ತೆ ಈಜಿಪ್ಟ್ ಸೊಳ್ಳೆಯಿಂದ ಬರ್ತೈತ್ರಿ. ಇನ್ ಮ್ಯಾಗಿಂದ ಹಂಗ ಮಾತಾಡಕ್ ಹೋಗ್ಬೇಡ್ರಿ. ಎಲ್ಲಾರು ಡಾಕ್ಟರ್ ಬರ್ತಾರ್ರಿ, ಎಲ್ಲಾರು ಹೇಳಿ ಹೋಗ್ತಾರ್ರಿ. ಯಾರ ಕೇಳಿಸ್ಕೊಂಡ್ರ ಏನಾಕೈತಿ?
ಕಲುಷಿತವಾದ ನೀರಿನ ಸೇವನೆ ಮಾಡುವುದರಿಂದ ವಾಂತಿ ಭೇದಿ, ಕಾಲರಾ, ಟೈಫಾಯ್ಡ್ ರೋಗಗಳು ಬರುತ್ತವೆ. ಡೆಂಗ್ಯೂ ಸೊಳ್ಳೆ, ಈಡಿಸ್ ಮತ್ತು ಈಜಿಪ್ಟ್ ಸೊಳ್ಳೆಗಳಿಂದ ಡೆಂಗ್ಯೂ ಹರಡುತ್ತದೆ. ಧನ್ಯವಾದ.